ನಮಗೆ ವೆಸ್ಟ್ ಫೇಸಿಂಗ್ ಬೇಡ, ಈಸ್ಟ್ ಫೇಸಿಂಗೇ ಬೇಕು, ನಾರ್ತ್ ಫೇಸಿಂಗೇ ಬೇಕು ಅನ್ನೋದಿರುತ್ತಲ್ಲ, ಇರುತ್ತೆ, ಅದು ಮೈಂಡಲ್ಲಿ ಇರುತ್ತೆ, ಕೆಲವಾರು ಜನಕ್ಕೆ ಇರುತ್ತೆ ಅದು.
ಓಕೆ, ಹೌದು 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 ಹೌದು, ಇವಾಗ ನಾವು ಹಂಗೆ ನೋಡೋದು.
ಆ ದುಡ್ಡು ಏನೋ ನಮಗೂ ಗೊತ್ತಾಗ್ತಾನೆ ಇಲ್ಲ, ಮೆರೇಕಲ್ ಇದು. ನಮ್ಮ ಹತ್ರ 2.25 ಕೋಟಿ ಇರಲಿಲ್ಲ ಕಾಸು, ನಾವು ಸಾಲ ಮಾಡಿದ್ದೆ 60 ಲಕ್ಷ. ಅವ್ರು ಹೇಳಿದ್ಮೇಲೆ ಬೋರು ಆಯ್ತು, ಪ್ಲಾನಿಂಗ್ ಮಾಡಿಸಿದಂಗೆ ಬೋರು ಹಾಕ್ತೆ.
ಓಕೆ
ಅವಾಗ ಸ್ಟಾರ್ಟ್ ಮಾಡಿದ ಮನೆ ಕರೆಕ್ಟಾಗಿ 1 ವರ್ಷ 6 ತಿಂಗಳು ಗೃಹಪ್ರವೇಶ ಮಾಡ್ಕೊಂಡ್ಬಿಟ್ಟೆ. 76 ಚದರ ಮನೆ ಕಟ್ಟಿದ್ದೀನಿ.
ಓಕೆ,
20 ಚದರ ಕಟ್ಟಬೇಕು ಅಂತ ಇದ್ದಿದ್ದು, ಈ 76 ಚದರ ಮನೆ, 76 ಚದರ.
20ರಿಂದ 76
ಇದೇನಾದ್ರೂ ಇಲ್ಲಿ ಎಂಟ್ರಿ ಮಾಡ್ಕೊಂಡು ಅದು ಕ್ಲೋಸ್ ಮಾಡಿದೀವಿ ಅಂದಲ್ಲಿ ಈ ಮನೆ ಸಾಲದ ಮೇಲೆ ಬೀಳುತ್ತೆ, ಸಾಲ ಆಗುತ್ತೆ.
ಓ
ನೀವೊಂದು ಕೋಟಿ
ಪ್ರೆಸೆಂಟ್ ಮಾಡ್ತಾ ಇದ್ದೀರಾ.
ಇವಾಗ ನಂಬ್ತಿರಲ್ಲ, ಇದೇ ಪಿಲ್ಲರ್ ಇಲ್ಲಿ ಹಾಕಿದ್ದು, ಇಲ್ಲಿ ಪಿಲ್ಲರ್ ಪ್ಲಾನ್ ಹಾಕಿದ್ದು.
ಹಾ,
3 ತಿಂಗಳು ನಮ್ಮ ಕೈಲಿ ಮನೆ ಸೈಟ್ ಹತ್ರ ಬರೋಕ್ಕಾಗ್ತಾ ಇರ್ಲಿಲ್ಲ,
ಓಕೆ, ದಕ್ಷಿಣದಿಂದ ಎಂಟ್ರಿ ತಗೊಂಡಾಗ ನೀವು ಉತ್ತರಕ್ಕೊಂದು
ಎಂಟ್ರಿ ತಗೊಂಡಾಗ ನಾವು ಉತ್ತರ ಖಾಲಿ ಇರಲೇಬೇಕು, ಮೊಸ ಶೂಟ್ ಅದು. ಈ ಖಾಲಿ ಇರಬೇಕು.
ಅಂದ್ರೆ ಇಲ್ಲಿ ಪ್ಯಾಸೇಜ್ ಇರಲಿಲ್ಲ.
ಪ್ಯಾಸೇಜ್ ಇರಲಿಲ್ಲ. ಲಾಸ್ಟ್ ಹಾಕಿರೋ ಚೇಂಜ್ ಮಾಡಿಸಿ ಫಸ್ಟ್ ನಿಮ್ಮ ಲೈಫಲ್ಲೇ ಮನೆ ಕಟ್ಟಕ್ಕಾಗಿಲ್ಲ ಅಂದ್ರು. ನೀವು 60 ಲಕ್ಷ ಇನ್ನೊಂದು ಕೋಟಿ ಕೊಡಿ, ನೀವು ಯಾವುದೇ ಕಾರಣಕ್ಕೆ ಮನೆ ಕಟ್ಟಕ್ಕಾಗಿಲ್ಲ ಅಂತ ಇವ್ರು ಹೇಳಿದ್ರು.
ನೀವು ಈ ಫಸ್ಟ್ ಪ್ಲಾನ್
ಹೆಣ್ಣು ಮಕ್ಕಳ ಆರೋಗ್ಯ ಮತ್ತೆ ಫೈನಾನ್ಷಿಯಲಿ ಪರ್ಫೆಕ್ಟ್ ಇರೋದಕ್ಕೆ ಇದು ಬೇಕು, ಉತ್ತರ ಬೇಕು ಮಾತ್ರ.
ಓಕೆ,
ಅಲ್ಲಿ ಅವ್ರ ಮನೆ ಮಕ್ಕಳಾಗಲಿ, ಮಗ ಆಗಲಿ ಮತ್ತೆ ಮಗಳಾಗಲಿ ಮಲಗಬಾರದು ಅಂತ ಹೇಳಿದ್ವಿ.
ಇದೇ ಮನೆಯಲ್ಲಿ.
ಇದೇ ಮನೆ ಇವರು ಫ್ರೀ ಕೊಟ್ಟರು ತಗೋಬಾರದು. ಫ್ರೀ ಕೊಟ್ಟು ತಗೊಂಡ್ರು ಅಂದ್ರೆ ಗ್ರಾಚಾರ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರು.
ಹಾ, ಆ ಕಡೆ ತಗೊಂಡ್ಬೋದು ಪೂರ್ವದಲ್ಲಿ.
ಓ ತಗೊಂಡ್ರೆ ಮಗ ಮೀಸಿತಿರುತ್ತಲ್ಲ.
ನಾವು 5-6 ಮನೆಗೆ ಮಾಡ್ಸಿದ್ವಿ ಇವ್ರಿಗೆ. ಊರಲ್ಲಿ ನಾನು ಮಾಡ್ಸಿದ್ದೀನಿ, ಮತ್ತೆ ನಮ್ಮ ರಿಲೇಟಿವ್ ಇವ್ರ ಅಕ್ಕೋರ್ ಮನೆಗೆ ಹೋಗಿ ಮಾಡ್ಸಿದ್ವಿ. ಅವ್ರದ್ದು ಭವಿಷ್ಯನೇ ಹೇಳ್ಬಿಟ್ರು ಇವ್ರ ಅಕ್ಕೋರ್ ಮನೆ ಏನು ಸಮಯದ ಅಕಾಲ ಮರಣ ಮುತ್ತಿ ಅಂತ ಅವ್ನು ಹೋಗಿದ್ದ ಅವ್ನು ಆಲ್ರೆಡಿ.
ಗಂಡು ಮಕ್ಕಳ ಮೇಲೆ ಅಕಾಲ ಮರಣ
ಓಕೆ
ಅವ್ರಿಗೆ ಹೇಳ್ಬೇಡ ಅಂತ ಹೇಳಿದ್ವಿ, ಗುರುಗಳು ಬರ್ತಾ ನೀವೇನು ಹೇಳ್ಬೇಡ್ರಿ, ಅವ್ರು ಹೇಳ್ತಾರೆ ನಿಮ್ಮ ಸ್ಟೋರಿ ಅಂತ ಹೇಳಿದ್ರು. 100ಕ್ಕೆ 110% KR Vastu ಗುರುಗಳನ್ನ ಕರೆಸಿ ಅವ್ರು ಕೊಡೋ ದುಡ್ಡು ನಮ್ಗೆ ಒಂದಿಂದಲೆಲ್ಲ ಹೋಗ್ಬಿಡ್ತದೆ.
ಸರ್, ಇದು ಯಾವ ಏರಿಯಾ ಇದು?
ಇದು ಮಾದನಾಯಕನಹಳ್ಳಿ, ಮಾದನಾಯಕನಹಳ್ಳಿ ಪಕ್ಕ ಹೊಸಳ್ಳಿ ಅಂತ ಅಟ್ಯಾಚ್ ಎರಡು, ಮಾದನಾಯಕನಹಳ್ಳಿ ಹೊಸಳ್ಳಿ ಅಟ್ಯಾಚ್.
ಮಾದ್ನಾಯಕ್ನಲ್ಲಿ. ಸರ್, ಓಕೆ, ತಮ್ಮ ಹೆಸರು?
ನಾಗರಾಜ್
ನಾಗರಾಜು. ಸ್ನೇಹಿತರೆ, ಇವತ್ತು KR Vastu ಗುರುಗಳ ಜೊತೆ ಮಾದ್ನಾಯಕ್ನಹಳ್ಳಿಗೆ ಬಂದಿದ್ದೇನೆ. ಮಾದ್ನಾಯಕ್ನಹಳ್ಳಿನಲ್ಲಿ ಒಂದು ಮನೆಯ ವಾಸ್ತುದು ಅವರ ಅನುಭವ, ಗುರುಗಳು ಏನೆಲ್ಲ ಇಲ್ಲಿ ಕರೆಕ್ಷನ್ ಮಾಡಿಸಿದ್ರು ಅಂತ ತಿಳ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಗುರುಗಳೇ, ವಿಡಿಯೋ ಶುರು ಮಾಡ್ಲಿಕ್ಕೆ ಮುಂಚೆ ಇವಾಗ ನಮ್ಮ ಹಿಂದೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಕೃಪೆ ಅಂತ ಹೇಳಿ ಗೌರವ ನಿಲಯ ಅಂತ ಹೇಳಿ ಬಹಳ ಒಂದು ವಿಶಾಲವಾದಂಥ ಒಂದು ಸುಸಜ್ಜಿತವಾದಂಥ ಒಂದು ಹೊಸ ಮನೆ ಇದೆ.
ಅದು ಮುಗಿಸ್ಬೇಕಾಗಿತ್ತು.
ಇದು ಯಾವ ಸೈಟ್ ಫೇಸಿಂಗ್, ಯಾವ ಸೈಟ್ ಇದೆ?
ಇದು ನೋಡಿ ಸೌತ್ ಫೇಸಿಂಗ್, ಇದು ಸೌತ್ ರೋಡ್, ಇದು South road.
South facing, south road. Okay,
ಇವರು ಮೊಟ್ಟ ಮೊದಲಿಗೆ ಸೈಟಿಗೆ ಕರೆಸಿದ್ರು, ಫಸ್ಟ್ ಕ್ಲಾಸ್ ಇದೆ ಮಾಡ್ಕೊಳ್ಳಿ ಅಂತೇಳಿ.
ಸೈಟ್ ಇದ್ದಾಗ ಕರೆಸಿದ್ರು.
ಹಾಂ, ಇವರಿಗೆ ಕೆಲವಾರು ಜನಕ್ಕೆ ಸ್ವಲ್ಪ ಅನುಮಾನ, ಇವ್ರಿಗೂ ಅನುಮಾನನೇ
ಹಾಂ ಹಾಂ, ಸೌತ್ ಫೇಸಿಂಗ್ ಸೈಟ್ ಅಂತ.
ನಮ್ಮ ಮಿಸ್ಸಸ್ಗೆ ಅನುಮಾನ, ನಮ್ಗಲ್ಲ, ಅವ್ರಿಗೆ ಅನುಮಾನ, ತುಂಬಾ ಅನುಮಾನ ಅವ್ರಿಗೆ.
ಅನುಮಾನನೇ. ಈ ಸೌತ್ ಫೇಸಿಂಗು ಗುರುಗಳ ನೀವು ಹೇಳಿದ್ರೆ ತಗೊಳ್ತೀನಿ, ಇದು ಕಟ್ತೀನಿ, ಇಲ್ಲಾಂದ್ರೆ ಬೇಡ
ಹಾ
ಓಕೆ,
ಅಂತ ಹೇಳಿದ್ರು. ಕಟ್ಟಿ, ನಾನು ಇದ್ದೀನಿ, ಹೆದರಬೇಡಿ, ನಾನು ಇದ್ದೀನಿ ಕಟ್ಟಿ.
ಹಾಂ ಹಾಂ, ನೀವು ಮುಂಚೆ ಯಾವಾಗ ಸೌತ್ ಫೇಸಿಂಗ್ ಸೈಟಲ್ಲಿ ವಾಸ ಮಾಡಿದ್ರಾ?
ಇಲ್ಲ ಇಲ್ಲ ಸರ್, ಎಂದೂ ಮಾಡಿಲ್ಲ ನಾವು.
ಇದೇ ಮೊದಲನೇ ಮನೆ.
ಮೊದಲನೇ ಮನೆ
ಸೊ ಓಕೆ, ಇದನ್ನ ನೀವು ಬಾಡಿಗೆ ಕೊಡ್ಲಿಕ್ಕೆ ಇವಾಗ ಕೆಳಗಡೆ ಎಲ್ಲ ನಾನು ನೋಡಿದೆ ಬಾಡಿಗೆಗಿದ್ದಾರೆ. ನೀವು ಯಾವ ಫ್ಲೋರಲ್ಲಿ ಇರೋದು?
ನಾವು ಲಾಸ್ಟು, ಸೆಕೆಂಡ್ ಥರ್ಡ್ ನಮ್ಮದೇ.
ಲಾಸ್ಟ್ ಫ್ಲೋರಲ್ಲಿ, ಸೆಕೆಂಡ್ ಫ್ಲೋರಲ್ಲಿ ಇದ್ದೀರಿ.
ಹೌದು.
ಇದನ್ನ ಏನು ನೀವು ಬಾಡಿಗೆ ಉದ್ದೇಶ ಕಟ್ಕೊಂಡು ಬಂದಿದ್ದ, ಇಲ್ಲಾಂದ್ರೆ ನೀವು ಸ್ವಂತ?
ಹಾಂ ಇಲ್ಲ ಇಲ್ಲ, ಸತ್ಯ ಹೇಳ್ದ, ನಾವು ಇರೋಕ್ಕೆ ಕಟ್ಕೊಳ್ಳೋಣ ಅಂತ.
ಹಾಂ ಹಾಂ, ಓಕೆ
ನಮ್ಮ ಮಕ್ಕಳು ಅಲ್ಲಿ ಚಿಕ್ಕ ಸೈಟ್ ನಮ್ಮದು, ಮಕ್ಕಳು ಮೇಲೆ ಮಲಗ್ತಾ ಇದ್ವು, ನಾವು ಕೆಳಗಡೆ ಮಲಗ್ತಾ ಇದ್ವಿ. ಎಲ್ಲ ದೊಡ್ಡವರಾಗಿದ್ದಾರೆ, ಯಾಕೆ ಒಂದೇ ಜೊತೆಗಿರ್ಬೇಕು ಅಂತೇಳಿ ನಾವಿಲ್ಲಿ ದೊಡ್ಡದಾಗಿ ಕಟ್ಕೊಳ್ಳೋಣ, ಒಂದು ಕಾರ್ ಪಾರ್ಕಿಂಗ್ ಮಾಡ್ಕೊಂಡು. ನಾವು ಕಾರ್ ಪಾರ್ಕಿಂಗ್ ಇರಲಿಲ್ಲ, ಅಂಜನಗರ ಚಿಕ್ಕ ರೋಡು, 15 ರೋಡು, ಅದಕ್ಕೆ ಕಾರ್ ಪಾರ್ಕಿಂಗ್ ಮಾಡ್ಕೊಂಡು ನಾವು ಇರೋಣ ಅಂತ ಕಟ್ಟಿದ್ದು.
ಓಕೆ ಓಕೆ,
ಪ್ಲಾನಿಂಗು ಮಾಡ್ಸಿದ್ವಿ, ಪ್ಲಾನಿಂಗ್ ಫೇಲ್ ಆಯ್ತು, ಕಟ್ಟಕ್ಕಾಗಿಲ್ಲ. ಗುರುಜಿ ಬಂದರು, ನೀವು ಧೈರ್ಯವಾಗಿ ಕಟ್ಟಿ ಅಂತ ಅವ್ರು ಹೇಳಿದ್ರು ನಮಗೆ. ಈ ಥರ ಪ್ಲಾನಿಂಗ್ ಮಾಡಿಸಿ ಪಿಲ್ಲರ್ ಹಿಂಗೆ ಬರ್ಬೇಕು ಅಂತ ಹೇಳಿದ್ರು. ಫಸ್ಟ್ ಪಿಲ್ಲರ್ ಹೇಳಿದ್ರು, ಪಿಲ್ಲರ್ ಹಿಂಗೆ ಬರ್ಬೇಕಂತ ಫಸ್ಟ್ ಮಸ್ಟ್ should ಹಂಗೆ ಹೇಳಿದ್ದವರು.
ಪಿಲ್ಲರ್ದು ನಾನು ತುಂಬಾ ಓಡಾಡಿದ್ದೀನಿ ಅವ್ರ ಜೊತೆ, ಪಿಲ್ಲರ್ ಇಂದನೂ ಹೇಳ್. ಓಕೆ.
ಪಿಲ್ಲರ್ ಹಿಂಗೆ ಬರಬೇಕು, ಹಿಂಗೆ ಮಾಡಿ ಅಂತ. ಅದೇನು ನಮ್ಮ ಸೈಟಿಂಗ್ ಇದೆ, ಇಷ್ಟಡಿಯಲ್ಲೇ ಪಿಲ್ಲರ್ ಬರ್ಬೇಕು ಅಂತ ಹೇಳಿದ್ರು, ಇಷ್ಟು ಒಳಗಡೆನೆ ಬರ್ಬೇಕು ಅಂತ ಹೇಳಿದ್ರು ಅವರು.
ಹಾಂ ಹಾಂ.
ಅದೇ ಥರ ನಾವು ಬೇರೆ ಇಂಜಿನಿಯರ್ ಹತ್ರ ಹಾಕ್ಸಿದ್ವಿ. ಇವರು ಕರ್ದಿರೋ ಆಫೀಸ್ಗೆ ನಾವು ಹೋಗೋಕ್ಕಾಗಿಲ್ಲ, ನಾವು ಬೇರೆ ಹತ್ರ ಮಾಡಿಸಿದ್ವಿ ನಾವು
ಇವಾಗ ಅವ್ರ ಪಿಲ್ಲರ್ದೆಲ್ಲ ಹೇಳಿದ್ರಲ್ಲ, ನಂಬಿಕೆ ಬಂತಾ ನಿಮ್ಗೆ ಅವಾಗ?
200%. ಅಲ್ಲಿ ಪಾಯ ಆಗಿದ್ದಂಗೆ ನಮ್ಗೆ ಗೊತ್ತಾಗ್ಬಿಡ್ತು ಏನು ಅಂತ, ನಮ್ಮ ಮನೆ ಬರ ಕಟ್ತೀವಿ, ಮನೆ ಕಟ್ತೀವಿ ಇಲ್ಲ ಅಂತೇಳಿ.
ಹೆಂಗೆ?
ಅಲ್ಲಿ ಪಾಯ ಲಾರಿ ಕರ್ಸಿದ್ವಿ, ಪಾಯ ತೆಗಿಯಕ್ಕೆ ಎಲ್ಲ ಆಯಿತು, ಕಟ್ಟಿದ್ವಿ. ಒಂದು 60 ಲಕ್ಷ ಸಾಲ ತೊಗೊಂಡ್ವಿ, ಇರಕ್ಕೆ ಕಟ್ಕೊಬಿಡೋಣ. 65 ಲಕ್ಷಕ್ಕೆ ಮಾತಾಡಿದ್ವಿ ನಾವು ಇರಕ್ಕೆ ಕಟ್ಕೊಳ್ಳೋಕೆ.
ಓಕೆ.
ಗ್ರೌಂಡು ಮ್ಯಾಗಡೆ, ಗ್ರೌಂಡಲ್ಲಿ ಡಬಲ್ ಬೆಡ್ರೂಮ್, ಮ್ಯಾಗಡೆ ಒಂದು ಸಿಂಗಲ್ ಬೆಡ್ರೂಮು, ಸೀಟ್ ಹಾಕ್ಕೊಡೋದು.
ಹಾಂ ಹಾಂ.
65 ಲಕ್ಷಕ್ಕೆ ಮಾತಾಡಿದ್ವಿ. ಅಲ್ಲಿ 65 ಲಕ್ಷಕ್ಕೆ ಮಾತಾಡಿದ್ವಿ, ಒಂದು 20,000 ಅಡ್ವಾನ್ಸ್ ಕೊಟ್ಟಿದ್ವಿ ನಾವು ಆಲ್ರೆಡಿ. ಅದು ನನಗೆ ಪೆಂಡಿಂಗು.
ಓಕೆ
ಅಲ್ಲಿ ಪಾಯ ತೆಗೆದ್ವಿ, ಫಸ್ಟ್ ಪಾಯ ಅಲ್ಲೇ ತೆಗೆದಿದ್ದು, ಎಲ್ಲಿ ದೇವಮೂಲೆಯಲ್ಲಿ
ಓಕೆ. ಹಾಂ ಹಾಂ.
ದೇವಮೂಲೆ.
ಬೋರ್ ಹಾಕ್ಸಿದ್ವಿ.
ಬನ್ನಿ ಹಂಗೆ ಬನ್ನಿ.
ಹಾಂ, ದೇವಮೂಲೆಯಲ್ಲಿ ಪಾಯ ತೆಗ್ಸಿದ್ವಿ.
ಹಾಂ. ಓಕೆ.
ನಮ್ಗೆ ಅಲ್ಲೇ ಬಂದ್ಬಿಡ್ತು ಪಾಸಿಟಿವ್. ಇದು ಸತ್ಯ, ಯಾರೇನು ನಂಬೋದೇನಿಲ್ಲ. ನಾವೇ ನಮ್ಮ ಅಪ್ಪ ಕುಬೇರ ಅಲ್ಲ, ನಮ್ಗೆ ಯಾರು ಏನು ದುಡ್ಡು ಯಾರು ಕೊಡೋರಿಲ್ಲ, ಏನಿಲ್ಲ.
ಹಾಂ ಹಾಂ. ನಾನು ಅದನ್ನು
ನಾವು ಟ್ರಾನ್ಸ್ಪೋರ್ಟ್ ಕೆಲಸ ಮಾಡೋದು. ನನ್ನ ಹತ್ರ 4 ಗಾಡಿ ಇದೆ, 4 ಗಾಡಿ.
ಹ್ಞೂ. ಹಾಂ.
ಈಗ ಅವಾಗ ಮನೆ ಕಟ್ಬೇಕಾದ್ರೆ 7 ಗಾಡಿ ಇತ್ತು ನನ್ನ ಹತ್ರ, 7 ಗಾಡಿ ಇತ್ತು, 25 ಜನ ಕೆಲಸನೂ ಮಾಡೋರು.
ಓಕೆ
ಇವಾಗ 4 ಗಾಡಿ ಇದೆ, ಇನ್ನೂ ತುಂಬ ಚೆನ್ನಾಗಿದ್ದೀನಿ. 7 ಗಾಡಿ ಎಷ್ಟು ಸಂಪಾದನೆ ಮಾಡೋದು, 4 ಗಾಡಿ ಎಷ್ಟು ಸಂಪಾದನೆ ಮಾಡ್ತಾ ಇದ್ದೀನಿ.
ಓಕೆ.
ಇದು ಪ್ರಾಂಪ್ಟು. ಆರಾಮ್ಸಲ್ಲಿ ಬಂದು ಯಾರು ಕೇಳಿದ್ರೆ ಹೇಳ್ತಾರೆ ಡಿಜಿ ಟ್ರಾನ್ಸ್ಪೋರ್ಟ್ ಅಂತ.
ನನಗೆ
ಹಾಂ,
ನೀವು ಸ್ವಂತಕ್ಕೆ ಕಟ್ಕೊಳ್ಳೋಕೆ ಅಂತ ಬಂದ್ರಿ ಈ ಮನೆಗೆ.
ಹೌದು, ಸ್ವಂತ ಕಟ್ಕೋಬೇಕು. ಹೌದು
ನಿಮ್ದೊಂದು ಬಡ್ಜೆಟ್ ಅಂತ ಇರುತ್ತೆ, ಸ್ವಂತಕ್ಕೆ ಅಂದಾಗ ಒಂದು ಬಡ್ಜೆಟ್ ಇರುತ್ತೆ.
ಹೌದು ಹೌದು
ಈ ತರ ಕಟ್ಟಬೇಕಾದ್ರೆ ಸ್ವಲ್ಪ ಬಡ್ಜೆಟ್ ಎಕ್ಸೀಡ್ ಸ್ವಲ್ಪ ತುಂಬಾ ಎಕ್ಸೀಡ್ ಆಗ್ಬಿಡತ್ತೆ.
ಹೌದು,
ಈ ಎಲ್ಲಾದು ಅನುಕೂಲ ಆಯ್ತಾ ನಿಮಗೆ ಬಡ್ಜೆಟ್ ಅನುಕೂಲ?
ತುಂಬ ಸರ್. ಅದೇ ಹೇಳ್ತಾ ಇದ್ದೀನಿ ಬಲ್ಲ, ಅದು ನೋಡ್ಸೋಣ, ಅದು ಸ್ವಲ್ಪ ನೋಡ್ತೀರಾ ಅಲ್ಲಿ ಬನ್ನಿ.
ಬನ್ನಿ.
ಬೋರ್ ಒಳಗಡೆ ಬಂದಿದೆ ಮೇಡಮ್, ಬನ್ನಿ ಅಕ್ಕ. ಮೇಡಮ್ ಬೋರ್ ನೋಡಿ ಇಲ್ಲಿ ಬಂದಿದೆ. ಇಲ್ಲಿ ಬೋರ್ ಬಂದು ಬೋರ್ ಸರ್, ಇದು ಬೋರ್ ಪಾಯಿಂಟು.
ಬೋರ್ ಅದು ಬೋರ್ ಪಾಯಿಂಟ್ ಅದು. ಓಕೆ.
ಇದು ಮಾಮೂಲಿ ಸಂಪು, ಅರ್ಧ ಅರ್ಧ ಮನೆ ಸಂಪೆ ಇದೆ, ಒಂದು ಕಾಲು ಭಾಗ ಸಂಪೆ ಇದೆ.
ಹಾಂ ಹಾಂ. ಓಕೆ.
ನಮಗೂ ಬೆಸ್ಟ್ ಒಬ್ರು ಇಂಜಿನಿಯರ್ ತಗೊಂಡಿದ್ದು 15,000 ಕೊಟ್ಟಿದ್ರು. 15,000 ಅವ್ರು ಕೊಡಿ ಅಂತೇಳಿ ಕೊಟ್ಟಿದ್ದೆ ನಾವು ಫಸ್ಟು ನಮಗೆ ಬಿಲ್ಡಿಂಗ್ ಮಾಡ್ಬೇಕಾದ್ರೆ. ಅವರು ನಮ್ಗೆ ಇಲ್ಲಿ ಹಾಕಿದ್ರು, ಇವು ಪಿಲ್ಲರ್ ಈ ಲಾಸ್ಟಲ್ಲಿ ಹಾಕಿದ್ರು.
ಅಂದ್ರೆ ಇಲ್ಲಿ ಪ್ಯಾಸೇಜ್ ಇರಲಿಲ್ಲ.
ಪ್ಯಾಸೇಜ್ ಇರಲಿಲ್ಲ, ಲಾಸ್ಟ್ ಹಾಕಿದ್ರು. ಚೇಂಜ್ ಮಾಡಿಸಿ ಫಸ್ಟ್, ನಿಮ್ಮ ಲೈಫಲ್ಲೇ ಮನೆ ಕಟ್ಟೋಕ್ಕಾಗಿಲ್ಲ ಅಂದ್ರು. ನೀವು 60 ಲಕ್ಷ ಇನ್ನೊಂದು ಕೋಟಿ ಇಟ್ಕೊಳ್ಳಿ, ನೀವು ಯಾವುದೇ ಕಾರಣಕ್ಕೆ ಮನೆ ಕಟ್ಟೋಕ್ಕಾಗಿಲ್ಲ ಅಂತ ಇವ್ರು ಹೇಳಿದ್ರು.
ನೀವು ಈ ಫಸ್ಟ್ ಪ್ಲಾನ್ ಮಾಡಿಸಿ ತಿರ್ಗಾ ಗುರುಗಳನ್ನ ಕನೆಕ್ಟ್ ಮಾಡುವಷ್ಟೊತ್ತಿಗೆ ಎಷ್ಟು ತಿಂಗಳು ಗ್ಯಾಪ್ ಆಗಿತ್ತು?
ಹಾಂ, 2.5ರಿಂದ 3 ತಿಂಗಳು.
ಎಷ್ಟು ಅಲ್ಲಿ ತನಕ ನೀವು ಮನೆಗೆ ಮಾಡಕ್?
ಹಾಂ, 2 ಸರಿ ಬೋರ್ ಲಾರಿ ಬಂದು 2 ಸರಿ ವಾಪಸ್ ಹೋಗಿತ್ತು ನಮ್ದು ಗಾಡಿ.
ಹಾಂ ಹಾಂ.
2 ಸರಿ ಒಳಗಡೆ ಬಂದು 2 ಸರಿ ವಾಪಸ್ಸು. ಇಲ್ಲಿ ಬೋರ್ ಹಾಕಕ್ಕೆ ಬಿಡ್ತಾ ಇರಲಿಲ್ಲ. ಗುರುಗಳು ಬಂದು ಪ್ಲಾನಿಂಗ್ ಚೇಂಜ್ ಮಾಡ್ಸಿರೋ, ಯಾವುದೋ ರೂಪದಲ್ಲಿ ಯಾರೋ ಬಂದರು ಬೋರ್ ಹಾಕ್ಸ್ಕೊಟ್ರು.
<laughs>
ಇಟಾಚಿ ಬಂದು ಪಾಯ ತೆಗೆಸಿದ್ವಿ ಇಲ್ಲಿ. ಫಸ್ಟ್ ಇದೆ ಪಾಯನೇ, ಇದೇನೆ ಫಸ್ಟ್ ಈ ಪಿಲ್ಲರ್ಗೆ ತೆಗ್ಸಿದ್ವಿ ನಾವು. ನೋಡಿ ಅಲ್ಲಿ ನಮ್ಮದು ಟೈಮ್ ಚೇಂಜ್ ಆಗೋಯ್ತು, ನಮ್ಗೆ ಯಾವ್ಯಾವ್ದು ದುಡ್ಡು ಬರ್ಬೇಕಾಯ್ತು, ಒಂದೊಂದು ಒಂದೊಂದೇ ಬರೋಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲ ನಾನು ಲಿಫ್ಟ್ ಹಾಕಿ 2.5 ಕೋಟಿ ಕೊಟ್ಟು ಬಿಲ್ಡಿಂಗ್ ಕಟ್ಟೋದಿಲ್ಲ ಇತ್ತ.
ಅವಾಗಿಂದ ಗುರುಗಳ ಮೇಲೆ ಬಹಳ ಅಪಾರವಾದ ನಂಬಿಕೆ ಬಂತು.
ಹೌದು
ಸೊ ಇವತ್ತೇನು ಮನೆ ಕಟ್ಟಿದಿರಿ, ಪೂರ್ತಿ ಗುರುಗಳು ಹೇಗೆ ಹೇಳಿದಾರೆ ಅದೇ ತರ ಕಟ್ಕೊಂಡು ಹೋಗಿದಿರಿ.
ಹೌದು ಹೌದು, ವ್ಯತ್ಯಾಸ ತುಂಬ ಇದೆ. ನಂಬ್ತಾರೆ, ನಾವು ನಂಬಿದ್ದೀವಿ, ನಂಬಿದ್ದವ್ರು ಅವ್ರ ಹಣೆ ಬರ, ಏನು ಮಾಡೋಕ್ಕಾಗಿಲ್ಲ.
ಅದೇ ಏನು ಮಾಡ್ಲಿಕ್ಕೆ ಆಗಲ್ಲ.
ಇಲ್ಲಿ ಯಾರು ನೀವು ನಂಬಿ ಅಂತ ನಾವು ಹೇಳೋದಿಲ್ಲ, ನಮ್ಮ ಅನುಭವ.
ಇವಾಗ ನಿಮ್ಮ ಅಷ್ಟೇ ಅಷ್ಟೇ ಅಷ್ಟೇ.
ನಮ್ಮ ಅಪ್ಪಂದ ಏನು ಬೆಂಗಳೂರಲ್ಲಿ ಯಾವುದು ಆಸ್ತಿ ಇರಲಿಲ್ಲ, ಎಲ್ಲ ನಾನೇ ಸಂಪಾದನೆ ಮಾಡಿದ್ದು, ನಾನೇ ಮಾಡಿರೋದು.
ಈಗ KR Vastu ಗುರುಗಳು ನಮ್ಮ ಜೊತೆ ಇದ್ದಾರೆ.
ಹೌದು,
ಬೆಂಗಳೂರಿನಲ್ಲಾಗ್ಲಿ ಇವತ್ತು ಇಡೀ ಕರ್ನಾಟಕದಲ್ಲಿ ತುಂಬಾ ಜನ ಇವಾಗ ನೋಡ್ತಾರೆ, ಇವಾಗ ನಿಮ್ಮನ್ನ ನೋಡ್ತಾರೆ, ನಿಮ್ಮ ಅನುಭವಗಳನ್ನು ಕೇಳ್ತಾರೆ.
ನೋಡ್ತಾ ಇದ್ದಾರೆ, ನೋಡಲಿ. ಹೌದು ಹೌದು
ಆ ಅನುಭವಗಳು ಕೇಳುವಂಥವ್ರಿಗೆ ಏನೋ ಒಂದು ಸಮಸ್ಯೆಗಳಿರತ್ತೆ, ಅವ್ರು ಏನೋ ಒಂದು ಸಮಸ್ಯೆನಲ್ಲಿ ಸಿಗಾಕೊಂಡಿರ್ತಾರೆ, ಮನೆಗಳ ವಿಚಾರದಲ್ಲೋ, ಇನ್ನೊಂದು ಹೆಲ್ತಲ್ಲೋ, ಇನ್ನೊಂದು ಫೈನಾನ್ಷಿಯಲ್ಲೋ.
ಹೌದು.
ಸೊ ಅವರಿಗೆ KR Vastu ಗುರುಗಳನ್ನ ಕರ್ಸಿ ಅನ್ನೋದಕ್ಕೆ ನೀವು ಎಷ್ಟು ಪರ್ಸೆಂಟು ನೀವು ಹೇಳ್ತೀರಿ?
100ಕ್ಕೆ 110% KR Vastu ಗುರುಗಳನ್ನ ಕರೆಸಿ, ಅವ್ರು ಕೊಡೋ ದುಡ್ಡು ನಮ್ಗೆ ಒಂದಿಂದಲೆಲ್ಲ ಹೋಗ್ಬಿಡ್ತದೆ.
ಹೌದು
ಅವ್ರು ಕೊಡೋ ದುಡ್ಡು ಒಂದಿಂದಲೇ ಏನೋ ಹೋಗುತ್ತೆ. ಅವ್ರು ಜಾಸ್ತಿ ಯಾವುದು ಪ್ರೆಸರ್ ಮಾಡೋದಿಲ್ಲ. ಹಿಂಗೆ ಮಾಡ್ಕೊಳ್ಳಿ, ಹಿಂಗಿರ್ರಿ, ಇನ್ನೇ ನಿಮ್ಮೆ ನೋಡಿರಿ, ಕಾಯಿ ಹೊಡೀರಿ, ಪೂಜೆ ಮಾಡ್ರಿ, ಆ ಥರ ಏನು ಹೇಳಲ್ಲ. ಇದು ಬರ್ದಾಗ ಯಾರು ಹೇಳೋದಿಲ್ಲ. ನಾವು 5-6 ಮನೆಗೆ ಮಾಡ್ಸಿದ್ವಿ ಇವ್ರಿಗೆ. ಊರಲ್ಲಿ ನಾನು ಮಾಡ್ಸಿದ್ದೀನಿ, ಮತ್ತು ನಮ್ಮ ರಿಲೇಟಿವ್ ಇವ್ರ ಅಕ್ಕೋರ್ ಮನೆಗೆ ಹೋಗಿ ಮಾಡ್ಸಿದ್ವಿ. ಅವ್ರದ್ದು ಭವಿಷ್ಯನೇ ಹೇಳ್ಬಿಟ್ರು ಇವ್ರ ಅಕ್ಕೋರ್ ಮನೆದು. ಅವ್ರು ನಂಬೋದು ಬಿಡೋದು ಅವ್ರ ಇಷ್ಟ.
ಹೌದು
ಇನ್ನೊಂದು ಮೊನ್ನೆ ರೀಸೆಂಟಾಗಿ ನಮ್ಮ ಚಿಕ್ಕಕ್ಕೋರ್ ಮನೆಗೆ, ನಮ್ಮ ಸ್ವಂತ ಅಕ್ಕ ಅವ್ರ ಮನೆಗೆ ಕರ್ಕೊಂಡೋದ್ವಿ. ಅವ್ರ ಮಗನೂ ಡೆಡ್ ಆಗಿತ್ತು. ಅವ್ರು ಹೇಳಿದ್ರು ಓಪನ್ ಆಗಿ, ಇದು ಏನು ಯಮಗ ಏನು ಸಮಯದ ಅಕಾಲ ಮರಣ ಮುತ್ತಿ ಅಂತ ಅವ್ನು ಹೋಗಿದ್ದ ಅವ್ನು ಆಲ್ರೆಡಿ.
ಗಂಡು ಮಕ್ಕಳ ಮೇಲೆ ಅಕಾಲ ಮರಣ.
ಓಕೆ,
ಅವ್ರಿಗೆ ಹೇಳ್ಬೇಡ ಅಂತ ಹೇಳಿದ್ವಿ, ಗುರುಗಳು ಬರ್ತಾ ನೀವೇನು ಹೇಳ್ಬೇಡ್ರಿ, ಅವ್ರು ಹೇಳ್ತಾರೆ ನಿಮ್ಮ ಸ್ಟೋರಿ ಅಂತ ಹೇಳಿದ್ರು ಅವರು.
ಹೇಳ್ತಾರೆ ಹೇಳ್ತಾರೆ, ಅದನ್ನ ನಾನು ನೋಡಿದ್ದೀನಿ.
200% ಹೇಳ್ತಾರೆ.
ನೋಡಿ, ನಾನು ಇವತ್ತಿನ ಕಾಲದಲ್ಲಿ ತುಂಬಾ ಜನ ಹೇಳ್ತಾರೆ ವಿಜ್ಞಾನ ಇಷ್ಟೊಂದು ಮುಂದುವರೆದಿದೆ, ಸೈನ್ಸ್ ಇಷ್ಟೊಂದು ಮುಂದುವರೆದಿದೆ, ಇವತ್ತಿಗೂ ಇವೆಲ್ಲ ಬೇಕಾ? ಮನೆಯಲ್ಲಿ ಇವನ್ ಒಬ್ಬ ಅವನು ಸೈಂಟಿಸ್ಟ್ ಆದರೂ ಕೂಡ ಅವ್ನ ಮನೆ ಕಟ್ಟಬೇಕಾದ್ರೆ vastu ಇಟ್ಕೊಂಡೇ ಕಟ್ಟೋದು. ನಾನು ಸೈಂಟಿಸ್ಟು ಅಂತ ಹೇಳಿ, ನಾನು ಸೈನ್ಸ್ ಜೊತೆ ಇದ್ದೀನಿ ಅಂತ ಹೇಳಿ vastu ಬಿಟ್ಟು ಯಾರು ಕಟ್ಟಲ್ಲ. ಅದು ಗೊತ್ತಿರಲ್ಲ ಅಷ್ಟೇ. ಅದು ಆ ಯಪ್ಪ ಎಲ್ಲೂ ಬಂದು ಹೇಳ್ಕೊಂಡಿರಲ್ಲ, ನಿಮ್ಗೆ ಅದು ಗೊತ್ತಿರಲ್ಲ. ಅವ್ರವ್ರ ನಂಬಿಕೆಗೆ ಬಿಟ್ಟಿದ್ದು, ಅವ್ರವ್ರ ನಂಬಿಕೆ ಮೇಲೆ ಅನುಗುಣವಾಗಿ ಇವತ್ತಿಗೂ ಕೂಡ ವಿಜ್ಞಾನಕ್ಕೆ ನಿಲುಕದೇ ಇರುವಂತ ಎಷ್ಟೋ ಲಕ್ಷಾಂತರ ವಿಚಾರಗಳಿದೆ. ವಿಜ್ಞಾನ ಕೈಗೆ ಏನು ಸಿಕ್ಕದೇ ಇಲ್ಲ ಅವು.
ಹೌದು
ಆ ಥರ ವಿಚಾರಗಳಿದೆ. ನಂಬೋರು ನಂಬೋದು, ಬಿಟ್ರೆ ಬಿಡ್ಬೋದು. ನಂಬೋರಿಗೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ.
ಸರ್, ಇಷ್ಟೇ. ಇವಾಗ ನಂಬ್ತಿರಲ್ಲ, ಇದೇ ಪಿಲ್ಲರ್ ಇಲ್ಲಿ ಹಾಕಿದ್ದು, ಇಲ್ಲಿ ಪಿಲ್ಲರ್ ಪ್ಲಾನ್ ಹಾಕಿದ್ದು.
ಹಾ,
3 ತಿಂಗಳು ನಮ್ಮ ಕೈಲಿ ಮನೆ ಸೈಟ್ ಹತ್ರ ಬರೋಕ್ಕಾಗ್ತಾ ಇರ್ಲಿಲ್ಲ. ಇದು ಸತ್ಯ. ನಾವೇನು ಅವರೇ ನಮ್ಗೇನು ಕಾಸು ಕೊಡೋರಲ್ಲ ಏನೋ ಅಲ್ಲ, ಅವರಿಂದ ನಾವು ತುಂಬ ಚೆನ್ನಾಗಿದ್ದೀವಿ, ಚೆನ್ನಾಗಿ ಆಗ್ತಾ ಇದೆ. ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಷ್ಟು ಚೆನ್ನಾಗಿದ್ದೀವಿ ನಾವು. ಅವರೇ ನಮ್ಗೆ ಹೇಳಿದ್ದು, ಬರೀ ಇದೊಂದು ಪಿಲ್ಲರ್ ಸರ್,
ಓಕೆ.
ಬೇರೆ ಏನು ಇಲ್ಲ. ನಿಮ್ಗೆ ತೋರಿಸ್ಲೇಬೇಕು, ತೋರಿಸ್ತಾ ಇದೀವಿ. ನಂಬೋದು ಬಿಡೋದು ಅವರವ್ರ ಹಣೆ ಬರ.
ಈ ಹಿಂದಿನ ಸಂಚಿಕೆಗಳಲ್ಲೂ ನಾನು ಮಾಡಿದ್ದೀನಿ KR ವಾಸ್ತುದು. ಒಂದು ಪಿಲ್ಲರ್ನ ಚೇಂಜ್ ಮಾಡ್ಕೊಂಡಿದ್ದಕ್ಕೆ ಅವ್ರು ಇವತ್ತು ಕ್ರೋರ್ಸ್ ಆಫ್ ರುಪೀಸ್ ಸಂಪಾದನೆ ಮಾಡ್ಕೊಂಡು ಒಳ್ಳೆ ಜಮೀನ್ ಮಾಡ್ಕೊಂಡು ಬಹಳ ಚೆನ್ನಾಗಿದ್ದಾರೆ. ಅವರ ಅನುಭವಗಳದೆಲ್ಲ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ ಮುಂಚೆ ಅಲ್ವಾ ಗುರುಗಳೇ, ನಿಮ್ಮ ಇದರಲ್ಲಿ ಚಿತ್ರದುರ್ಗದ ಹತ್ರ.
ಎಸ್ ಎಸ್ ಎಸ್
ಆ ಥರದ್ದು ಒಂದು ಪಿಲ್ಲರ್ ಕೂಡ ಆ ಮನೆನೇ ಅಳ್ಳಾಡಿಸ್ಬಿಡತ್ತೆ, ಆ ಥರ ಇದೆ.
ಮನೆ ಯಜಮಾನ ಇದ್ದಂಗೆ ಸರ್.
ಹೌದು ಹೌದು, ಖಂಡಿತ,
ಇವಾಗ ತಂದೆ ತಾಯಿ ಇಬ್ಬರು ಮಕ್ಕಳು, ಹೆಂಡತಿ ಇರ್ತಾರೆ, ಇಬ್ಬರು ಮಕ್ಳಿರ್ತಾರೆ. ಯಜಮಾನ ಇಲ್ಲ ಅಂದ್ರೆ ತಾಯಿ ಕೈಲಿ ಮಕ್ಳು ನೋಡ್ಕೊಳ್ಳೋದು ಭಾರಿ ಕಷ್ಟ ಇದೆ.
ಹೌದು, ಖಂಡಿತ ಖಂಡಿತ ಖಂಡಿತ.
ಹಂಗೆ ಒಂದು ಪಿಲ್ಲರ್ ಒಂದ್ ಮನೆಗೆ.
ಗುರುಗಳೇ, ಇದು ಸೌತ್ ಫೇಸಿಂಗ್ ಸೈಟ್ ಅಲ್ವಾ?
ನೋಡಿ, ಸೌತ್ ಫೇಸಿಂಗ್ ಇದು.
ಫಸ್ಟ್ ಆಫ್ all ಎಂಟ್ರಿ ಕೊಟ್ಟಿದ್ದೀರಿ, ಇಲ್ಲಿ ಒಂದು ಚಿಕ್ಕ ಗೇಟ್ ಕೊಟ್ಟಿದ್ದೀರಿ, ಈ ಮೂಲೆನ ಸ್ವಲ್ಪ ಕ್ಲೋಸ್ ಮಾಡಿದಿರಿ, ಇಲ್ಲಿ ಪಾರ್ಕಿಂಗಿಗೆ ಗೇಟ್ ಕೊಟ್ಟಿದ್ದೀರಿ.
ಹಾಂ, ಎಸ್.
ಈ ಓಪನಿಂಗ್ ಬಗ್ಗೆ ಹೇಳ್ಬೋದಾ, ಈ ಎಂಟ್ರಿ ಬಗ್ಗೆ?
ಹಾಂ, ಇದೀಗ ಸರಿ, ನಾನು ನೋಡಿ ಟೋಟಲಿ ಸೈಟ್ನಲ್ಲಿ 20% ನನಗೇನು ಬರುತ್ತೆ ಅಂದರೆ ಆಗ್ನೇಯ ಬರ್ತದೆ. ಇದರಲ್ಲಿ ಆಗ್ನೇಯ ಅಂದರೆ ದಕ್ಷಿಣ ಆಗ್ನೇಯ, ಸರಿನಾ? ಮತ್ತೆ ಆ ಕಡೆ 20%, ಆ ಮೂಲೆ 20%, ವೆಸ್ಟ್ ಕಡೆ 20% ಏನು ಬರುತ್ತೆ ನೈಋತ್ಯ ಅಂತ ಬರುತ್ತೆ.
ಅಷ್ಟೇ ನಮ್ಮ ಮಧ್ಯದಲ್ಲ ಹೇಳೋದಿಲ್ಲ ಅವರು.
ಓಕೆ
ಸೊ ಆಮೇಲೆ ಉಳಿದ ಒಂದು 60% ಏನಿದೆ ಅದು ನಮಗೆ ಏನು ಇದಾಗುತ್ತೆ ಅಂದ್ರೆ ದಕ್ಷಿಣ ಅಂತ ಕನ್ಸಿಡರ್ ಮಾಡ್ತೀವಿ.
ಹೇಳ ಬರ್ತೀನಿ ಒಂದು 5 ನಿಮಿಷ ಫೋನ್ ಮಾಡ್ತೀನಿ, ಬರ್ತಾ ಇದ್ದೀನಿ.
ಅಂದ್ರೆ ಆಯಾ ಸೈಟಿನ ಆಧಾರದ ಮೇಲೆ ಮತ್ತೆ ಕಾಂಪಾಸ್ಗೆ ಅನುಗುಣವಾಗಿ ನಾವು ಕನ್ಸಿಡರ್ ಮಾಡ್ತೀವಿ. ಎಸ್, ಕನ್ಸಿಡರ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ಅವರು ಆಗ್ನೇಯದಲ್ಲಿ ನಾವು ಗ್ರೇಡ್ ತಗೋಬೇಕು, ಇದಕ್ಕೆ ತಗೊಳ್ಬೇಕು ಅಂದ್ರೆ ಸ್ಟೇರ್ಕೇಸ್ ಕೊಟ್ಬಿಟ್ಟಿದ್ದೀನಿ ಆಲ್ರೆಡಿ, ಅನುಕೂಲಕ್ಕೆ ತಗೊಂತ ದಕ್ಷಿಣ ತಗೊಂಡ್ಬಿಟ್ಟಿದ್ದಾರೆ, ಪೂರ್ವಾಗ್ನೇಯಕ್ಕೆ ತಗೊಂಡಿದ್ದಾರೆ. ಹಾಗಂತ ದಕ್ಷಿಣ ನೈಋತ್ಯವನ್ನು ದಕ್ಷಿಣ ಆಗ್ನೇಯಕ್ಕೆ ಎಂಟ್ರಿ ಕೊಡ್ತಾ ಇದ್ದೀವಿ, ತೊಂದರೆ ಏನಿಲ್ಲ, ಆಗ್ನೇಯ ಕೊಡಬಹುದು. ಆದರೆ ಇಲ್ಲಿ ಬಿಟ್ಟು ಇನ್ನೂ ಕೆಲವಾರು ಅನುಮಾನಗಳು ಬರೋದುಂಟು. ಗುರುಗಳು ಇಲ್ಲಿ ತಗೊಂಡ್ರೆ ಏನಾಗುತ್ತೆ?
ಓಕೆ,
ತಗೋಬೋದು, ತೊಂದರೆ ಏನಿಲ್ಲ. ಬಟ್ ಆದ್ರೆ ಇದಕ್ಕಿಂತ ಪಾಸಿಟಿವ್ ಅದೇನೆ. ಸೊ ಹಾಗಾಗಿ ಇದು The best.
ಅಂದ್ರೆ ಇರೋದ್ರಲ್ಲಿ the best ಹುಡುಕ್ತೀರಿ. ಹಾ ಹಾ ಓಕೆ,
ರೆಗ್ಯುಲರ್ ಓಡಾಡೋದು, ರೆಗ್ಯುಲರ್ ಓಡಾಡೋದು ಕಾರ್ ಪಾರ್ಕಿಂಗು ಅವು ಇವು ತಗೊಳ್ಳೋದು ಇದು. ಆದರೆ ರೆಗ್ಯುಲರ್ ಓಡಾಡೋದು ನಾವು ಇದನ್ನೇ ಮಾಡ್ಕೊಂಡ್ಬಿಟ್ವಿ ಅಂತ ತಿಳ್ಕೊಳ್ಳಿ.
ಹಾ, ಇದು ಯಾವ್ದಕ್ಕೆ ಬರೋದು ಇದು?
ನೈಋತ್ಯವನ್ನು ಕಾಣ್ತಾ ಇದೆ ನೈಋತ್ಯ 92 ಡಿಗ್ರಿಲಿ ನೈಋತ್ಯವನ್ನು ದಕ್ಷಿಣ ನೋಡ್ತಾ ಇದೆ.
ಹಾ ಹಾ
ಇದೇನಾದ್ರೂ ಇಲ್ಲಿ ಎಂಟ್ರಿ ಮಾಡ್ಕೊಂಡು ಅದು ಕ್ಲೋಸ್ ಮಾಡಿದೀವಿ ಅಂದಲ್ಲಿ ಈ ಮನೆ ಸಾಲದ ಮೇಲೆ ಬೀಳುತ್ತೆ, ಸಾಲ ಆಗುತ್ತೆ.
ಓ
ನೀವೊಂದು ಕೋಟಿ ಲೋನ್ ತಗೊಂಡಿದ್ರೆ 10 ಕೋಟಿವರೆಗೂ ಹೋಗಲ್ಲ, ಮತ್ತೆ ಮನೆ ಮಾರಾಟ ಆಗುತ್ತೆ,
ಓ,
ಅನುಮಾನ ಇಲ್ಲ.
ಸೊ ಇವಾಗ ಇಟ್ಟಿರೋ ಎಂಟ್ರಿ ಯಾವ್ದಾದ್ರು ದಿಕ್ಕು ಹೇಳಿ ನೀವು?
ದಕ್ಷಿಣ ಆಗ್ನೇಯ, ಎಸ್, ನೈಋತ್ಯ ಬೇಡ ಅಂತ ಹೇಳ್ತಾರೆ.
ದಕ್ಷಿಣ ಆಗ್ನೇಯ. ನೀವು ಇವಾಗ ಬೇಡ ಅಂತ ಇರೋದು ಯಾವುದು? ನೈಋತ್ಯ ಬೇಡ.
ಒಂದು ಈ ಮನೇಲಿ ವಾಸ ಮಾಡ್ತಿದ್ರೆ ಇನ್ನೊಂದು ಭಾರಿ ಇಂಪಾರ್ಟೆಂಟ್ ಇದು ದಿಕ್ಕುಗಳ ಮೇಲೆ ವಿಚಾರಗಳು. ಇಲ್ಲಿ ನಾವು ವಾಸ ಮಾಡ್ತಾ ಇದ್ದೀವಿ, ಅದನ್ನು ಫ್ರೀ ಕೊಟ್ಟರು ತಗೋಬಾರ್ದು ನೀವು. ಆ ಸೈಟಲ್ಲಿ ಈ ಸೈಟ್ನ ಇವರು ಫ್ರೀ ಕೊಟ್ಟರು ತಗೋಬಾರ್ದು.
ಯಾವ್ದನ್ನ? ಎದುರುಗಡೆ ಇರೋ ಸೈಟ್ನ?
ಫ್ರೀ ಕೊಟ್ಟು ತಗೊಂಡ್ರು ಅಂದ್ರೆ ಗ್ರಾಚಾರ ಸ್ಟಾರ್ಟ್ ಆಯ್ತು ಅಂತ ಹೇಳಿ ಇದು ತಗೊಂಡು 10 ವರ್ಷಕ್ಕೆ ಮಾರಾಟ ಮಾಡ್ತಾರೆ, ನೆನಪಿಟ್ಕೊಳ್ಳಿ, ಡೌಟೇ ಇಲ್ಲ,
ಹಾ, ಓ ಹಾ ಹಾ, ಇದೆಲ್ಲ ವಾಸ್ತುನಲ್ಲಿದೆ.
100ಕ್ಕೆ 100 ಅಲ್ವಾ?
ಹಾ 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 ಹಾ.
ಹೌದು
ಇದು ಯಾರು ನಂಬ್ಲಿ ಬಿಡ್ಲಿ ಅದಿರೋ ಪ್ರತೀಕ ಅದಷ್ಟೇನೆ ಅದು. ಆದರೆ ಇನ್ನು ಅದಕ್ಕಿಂತ ಮುಂದೆ ಪೂರ್ವದಲ್ಲಿ ಸೈಟ್ ತಗೊಳ್ಳಿ ಒಂದು ಹೇಳಿದಾಗ ನಿಮ್ಗೆ ಆಗುತ್ತೆ ಅದು. ನಿನಗೆ ಹೇಳಿದ್ದೀನಿ ನಿಮಗೆ, ನೀವು
ಹೌದು
ಸೊ ಈಗ ಈ ಸೌತ್ ಫೇಸಿಂಗ್ ಸೈಟ್, ಇದು ನಾರ್ತ್ ಫೇಸಿಂಗ್ ಸೈಟ್ ಇದು.
ಪ್ರಯತ್ನ ಮಾಡಿದ್ರೆ ಆಗುತ್ತೆ. ಎಸ್, ಹಾ,
ಸೊ ಈ ಸೈಟ್ ಬೇಡ ಅಂತ ಹೇಳ್ತಾ ಇದ್ದೀರಿ.
ಇದು ಬೇಡ, ಇದು ಸೈಟ್ ಚೆನ್ನಾಗಿದೆ, ಅದು ಸೈಟ್ ಚೆನ್ನಾಗಿಲ್ಲ ಅಂತ ಹೇಳ್ತಿಲ್ಲ, ಅವರಿಗೆ ಅನುಗುಣವಾಗಿ ಅದು ಸೈಟು ಇವರು.
ಇವ್ರಿಗೆ ಈ ಸೈಟ್ ಆಂಗಲ್, ಈ ಸೈಟ್ ಡೈಮೆನ್ಷನ್, ಈ ಸೈಟ್ ದಿಕ್ಕಿಗೆ ಅನುಗುಣವಾಗಿ ಅವ್ರು ಈ ಭಾಗದಲ್ಲಿ ಸೈಟ್ ತಗೋಬಾರ್ದು.
ಎಸ್ ಎಸ್, ಓ ತಗೊಂಡ್ರೆ ಮಗ ಮೀಸೆ ತಿರುತ್ತಾನೆ,
ಇನ್ನು ಆ ಕಡೆ ತಗೊಂಡ್ಬೋದು ಪೂರ್ವದಲ್ಲಿ. <laughs> ಆಗ್ಲಿ.
ಅಷ್ಟು ಚೆನ್ನಾಗಿರ್ತಾರೆ.
ಹೇಳದ ಅವ್ರು ಪ್ಲಾನ್ ಕೊಟ್ಟಿದ್ರು ನಮಗೆ. ಅವ್ರ ಪ್ಲಾನ್ ನೋಡ್ತಿದಂಗೆ ಇವ್ರು ಹೇಳಿದ್ರು, ಈ ಪ್ಲಾನ್ ಅಲ್ಲಿ ನೀವು ಕಟ್ಟಕ್ಕೆ ಆಗೋದಿಲ್ಲ, ಮುಂದೆ ಮೂನು ಆಗೋದಿಲ್ಲ ಅಂದ್ರು.
ಓಕೆ, ಓ ಪ್ಲಾನ್ ನೋಡ್ತಾ.
ಇವ್ರು ಹೇಳ್ಬಿಟ್ರು, ಪ್ಲಾನ್ ನೋಡ್ತಿದಂಗೆ ಹೇಳ್ಬಿಟ್ರು ಇವರು, ನೀವು ಕಟ್ಟಕ್ ಹೋಗೋದಿಲ್ಲ, ನೀವು ಬೋರ್ ಹಾಕ್ಸಕ್ ಹೋಗೋದಿಲ್ಲ.
ಹಾ ಹಾ, ಸೊ ನೀವು ಅದೇ ಪ್ಲಾನ್ ಇಟ್ಕೊಂಡು 2 ತಿಂಗಳಿಂದ ಪ್ರಯತ್ನ ಮಾಡ್ತಾ ಇದ್ದಿದ್ದು, ಅದೇ ಪ್ಲಾನ್ ಇಟ್ಕೊಂಡೆ ಅಲ್ವಾ?
ಆಗ್ಲಿಲ್ಲ ಆಗ್ಲಿಲ್ಲ. ಆಮೇಲೆ ಹೌದು, ಆಮೇಲೆ ಗುರು ಇವ್ರು ಹೇಳಿದ್ರು, ಗುರುಗಳು ಹೇಳಿದ್ರು, ಬಂದ್ರೆ ಬಸವೇಶ್ವರನವರು ನಮ್ಮ ಆಫೀಸಿಗೆ ಬಂದ್ರೆ ನಾವು ಮಾಡ್ಕೊಡ್ತೀವಿ ಪ್ಲಾನಿಂಗು, ಇಲ್ಲ ನಿಮ್ಗೆ ಯಾರನ್ನ ನೀವು ತೋಚಿದ್ದು ನಾವ್ ಹೇಳೋಗಿತ್ತೀವಿ ಅಂತ ಹೇಳಿ ಪರ್ಸನಲ್ ನಮ್ಗೆ ಹೇಳಿದ್ರು, ಹಿಂಗೆ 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 ಮಾಡ್ಕೊಳ್ಳಿ ಪ್ಲಾನಿಂಗ್ ಚೆನ್ನಾಗಿರ್ತದೆ ಅಂತ.
ಓಕೆ, ಹಾ ಹಾ ಹಾ,
ಅದೆಲ್ಲ ನಾವು ಟಿವಿಯಲ್ಲಿ ಓಪನ್ ಆಗಿ ಮಾಡೋಕೆ ಹೇಳಕ್ಕಾಗಲ್ಲ.
ಗೊತ್ತಾಯ್ತು.
ಇವ್ರು ನಮ್ಗೆ ಹೇಳಿದ್ರು, ನಾವು ಅದೇ ತರ ಪ್ಲಾನಿಂಗ್ ಇನ್ನೊಬ್ಬರ ಹತ್ರ ಮಾಡ್ಸಿದ್ವಿ ಮಹಾಲಕ್ಷ್ಮಿ ಲೇಔಟಲ್ಲಿ, ಬೇರೆ ಬಿಲ್ಡರ್ ಹಿಡಿದು ಮಾಡಿಸಿದ್ವಿ ನಾವು.
ಓಕೆ, ಹಾ ಹಾ,
ಆಮೇಲೆ ಮೆಟೀರಿಯಲ್ ಕಾಂಟ್ರಾಕ್ಟ್ ಕೊಟ್ವಿ. ಅವ್ರು ಹೇಳಿದ್ಮೇಲೆ ಬೋರು ಆಯ್ತು, ಪ್ಲಾನಿಂಗ್ ಮಾಡಿಸಿದಂಗೆ ಬೋರು ಹಾಕ್ತೆ. ಅವಾಗ ಸ್ಟಾರ್ಟ್ ಮಾಡಿದ ಮನೆ ಕರೆಕ್ಟಾಗಿ 1 ವರ್ಷ 6 ತಿಂಗಳು ಗೃಹಪ್ರವೇಶ ಮಾಡ್ಕೊಂಡ್ಬಿಟ್ಟೆ. 76 ಚದರ ಮನೆ ಕಟ್ಟಿದ್ದೀನಿ.
ಓಕೆ,
20 ಚದರ ಕಟ್ಟಬೇಕು ಅಂತ ಇದ್ದಿದ್ದು, 76 ಚದರ 76 ಚದರ ಕಟ್ಟಿದ್ವಿ.
20ರಿಂದ 76 ಚದರ ಆಯ್ತು.
ಒಂದು ದಿನ ತೊಂದರೆ ಇಲ್ಲ ನಮ್ಗೆ.
ಓಕೆ,
ಆಮೇಲೆ 6 ಚದರ, ಅದು 76 ಚದರ ಹಂಗೆ ನಾವು ಬೇರೆ ಹತ್ರ ಪ್ಲಾನಿಂಗ್ ಮಾಡಿಸಿ ಇದಕ್ಕೆ ಕಟ್ಟಿದ್ ನಾವು. ಆಮೇಲೆ ಫಸ್ಟ್ ಫ್ಲೋರ್ ಕಟ್ಟಿದ್ವಿ, ಯಾವ್ಯಾವ ದುಡ್ಡು ಬರ್ಬೇಕಾಯ್ತು ಎಲ್ಲ ಬಂತು.
ಹಾ ಹಾ,
ಸೆಕೆಂಡ್ ಫ್ಲೋರ್ ನಾವ್ ಇರೋಣ ಅಂತ ಕಟ್ಟಕ್ ಹೋದ್ವಿ.
ಓಕೆ, ಅಂದ್ರೆ ಡೆಡ್ ಬಂದಂಗಾಯ್ತು.
ಬಂದ್ಬಿಡ್ದು ನಮ್ಗೆ ಎಲ್ಲೆಲ್ಲಿ ಬಿಸ್ನೆಸ್ ಇಂಪ್ರೂವ್ ಆಯ್ತು.
ಓಕೆ.
ಆ ದುಡ್ಡು ಏನೋ ನಮಗೂ ಗೊತ್ತಾಗ್ತಾನೆ ಇಲ್ಲ, ಮೆರೇಕಲ್ ಇದು.
ಹಾ ಹಾ
ನಮ್ಮ ಹತ್ರ 2.25 ಕೋಟಿ ಇರಲಿಲ್ಲ ಕಾಸು.
<laughs>
ನಾವು ಸಾಲ ಮಾಡಿದ್ದೆ 60 ಲಕ್ಷ, ಬ್ಯಾಂಕಲ್ಲಿ ಸಾಲ ತಗೊಂಡಿದ್ದೆ 60 ಲಕ್ಷ.
ಓಕೆ.
ನಮ್ಮ ಹತ್ರ ದುಡ್ಡು ಮೇಲೆ ಎಕ್ಸ್ಟ್ರಾ ಏನು ಇರಲಿಲ್ಲ. ನಮ್ಮ ಮಿಸಸ್ ಹೇಳ್ತಾ ಇದ್ರು ಜಾಸ್ತಿ ಸಾಲ ಮಾಡ್ಕೋಬೇಡ್ರಿ, ಇಲ್ಲಿದ್ದೆಲ್ಲ ರಚಿಸ್ತಾ ಅಂತ.
ಹಾ ಹಾ
1 ರೂಪಾಯಿ ನಾವು ಸಾಲ ಮಾಡಿಲ್ಲ. ಇನ್ನು ಮಿಕ್ಕಿದ ದುಡ್ಡೆಲ್ಲ ನಮ್ಮ ದುಡ್ಡಲ್ಲೇ ಕಟ್ಕೊಂಡ್ವಿ.
ಹಾ
ಗೃಹಪ್ರವೇಶ ಸಮೇತ ನಮ್ಮ ದುಡ್ಡಲ್ಲೇ ಮಾಡ್ಕೊಂಡ್ವಿ ನಾವು.
ಓಕೆ. ಅಂದ್ರೆ ಎಲ್ಲ ಒದಗ್ ಬಂತು ಟೈಮ್ ಟೈಮ್ಗೆ.
ಆಮೇಲೆ ಇವ್ರು ಏನು ಹೇಳಿದ್ರು ಎಕ್ಸ್ಪೆಕ್ಟ್ ಮಾಡಿದ್ರು, ನೀನು ಹೆಂಗ್ ಕಟ್ತೀವಿ ಹೋಗಿ ಆಮೇಲೆ ನಂಗೆ ಬೇಡ ಅಂತ ಹೇಳಿದ್ರು. ಮಾಡೋಣ ಅಂತ ಹೇಳಿ ನಮ್ಮ ಮಕ್ಕಳು, ನನ್ನ ಮಗ, ನಮ್ಮ ಮಿಸ್ಸಸ್, ಗುರು ಡೂಪ್ಲೆಕ್ಸೇ ಕಟ್ಬಿಡೋಣ ಅಂತಂದ್ರು.
ಹಾ ಹಾ
ನಾವು ಇನ್ನೊಂದು ಫಸ್ಟ್ ಫ್ಲೋರ್ನು ಬಾಡಿಗೆ ಮಾಡಿ ಮೇಗಡೆ ಡೂಪ್ಲೆಕ್ಸ್ ಮಾಡೋಣ ಅನ್ಕೊಂಡು ಕಟ್ಟಿದ್ವಿ.
ಓಕೆ.
ಗುರುಗಳು ಕರ್ಕೊಬಂದು ತೋರಿಸ್ದೆ ನಾವು, ಪ್ಲಾಸ್ಟಿಂಗ್ ಆಗಿತ್ತು.
ಹಾ ಹಾ ಹಾ
ಆಮೇಲೆ ಗುರುಗಳು 2 ಬಾಗ್ಲು ಇಕ್ಬೇಕು ಅಂದ್ರು, 2 ಬಾಗ್ಲು ಇಟ್ಟಿದ್ವಿ.
ಯಾವ್ಯಾವ್ದು ಇಡಕ್ ಹೇಳಿದ್ದು?
ಇದು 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 ಪೂರ್ವ
ಇದು ಪೂರ್ವಾಭಿಮುಖನ ಗುರುಗಳ ಇದು?
ಪೂರ್ವಾಭಿಮುಖವಾಗಿ.
ಅಂದ್ರೆ ಈ ಸೈಟ್ ಫೇಸಿಂಗ್ ಏನು? ಇದು ಸೌತ್ ಫೇಸಿಂಗ್ ಇದು.
ಸೌತ್ ಫೇಸಿಂಗು ಎಷ್ಟು ಒಳ್ಳೇದು ಅಷ್ಟೇ ಕೆಟ್ಟದ್ದು.
ಹ್ಮ್.
ಎಷ್ಟು ಇನ್ನೊಂದು ಕೆಲವಾರು ಜನಕ್ಕೆ ಏನಾಗಿದೆ ಅಂದರೆ ಮಿಸ್ಟೇಕು, ನಾನು ಸೌತ್ ಫೇಸಿಂಗ್ ಬೇಡ, ನಮಗೆ ವೆಸ್ಟ್ ಫೇಸಿಂಗ್ ಬೇಡ, ಈಸ್ಟ್ ಫೇಸಿಂಗೇ ಬೇಕು, ನಾರ್ತ್ ಫೇಸಿಂಗೇ ಬೇಕು ಅನ್ನೋದಿರುತ್ತಲ್ಲ, ಇರುತ್ತೆ, ಅದು ಮೈಂಡಲ್ಲಿ ಇರುತ್ತೆ, ಕೆಲವಾರು ಜನಕ್ಕೆ ಇರುತ್ತೆ ಅದು.
ಓಕೆ. ಹೌದು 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 ಹೌದು. ಇವಾಗ ನಾವು ಹಂಗೆ ನೋಡೋದು, ಎರಡು ಸೂರ್ಯನ ದಿಕ್ ನೋಡ್ತೀವಿ, ಇಲ್ಲ ನಾರ್ತ್ ನೋಡ್ತೀವಿ ನಾವು.
ಹಾಂ, ಹಾಗೆ ನೋಡೋದು, ಹಾಂ, ನಮ್ಗೆ ಈಸ್ಟ್ ಫೇಸಿಂಗೇ ಬೇಕು, ನಮಗೆ ನಾರ್ತ್ ನೋಡ್ತೀವಿ.
ಹಾ,
ಆದರೆ ವೆಸ್ಟ್ ಫೇಸಿಂಗ್ನಲ್ಲಿ ಎಷ್ಟು ಜನ MLAಗಳಿಲ್ಲ, MPಗಳಿಲ್ಲ, CMಗಳಿಲ್ಲ, ಬಿಸ್ನೆಸ್ ಮೆನ್ಗಳಿಲ್ಲ, ಎಷ್ಟು ಕೋಟ್ಯಾಧೀಶ್ವರಿಲ್ಲ, ಎಷ್ಟು ಆರೋಗ್ಯಕರವಾಗಿಲ್ಲ.
ಹೌದಾ? ಓ, ಅಂದ್ರೆ ನೀವು ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ, ಫೇಸಿಂಗ್ ಯಾವ್ದನ ಇರ್ಲಿ, ಆ ಫೇಸಿಂಗ್ ಅನುಗುಣವಾಗಿ ನಾವು vastu ಮಾಡ್ಕೊಳ್ಬೇಕು ಅಂತ.
ಅಲ್ಲಿನ ಪ್ರಾಕೃತಿಕ ಮತ್ತು ಕೃತಕ ನಿರ್ಮಾಣದ ಆಧಾರದ ಮೇಲೆ ಅವರ ಜೀವನ ನಿಂತಿರುತ್ತೆ ಅನ್ನೋದು ಸ್ಪಷ್ಟ ವಿಚಾರಗಳು. ಸುಮಾರು 20 ಲಕ್ಷ ಕಿಲೋಮೀಟರ್ಗಳ ಅನುಭವ ಆಧಾರಗಳ ಮೇಲೆ ಹೇಳ್ತಾ ಇರೋದು ಅಲ್ವಾ.
ಹ್ಮ್ ಹ್ಮ್
ಈಗ ಉದಾಹರಣೆ ಸೌತ್ ಫೇಸಿಂಗು ಚೆನ್ನಾಗಿದ್ದೀನಿ ಅಂತ ತಿಳ್ಕೊಳ್ಳಿ.
ಹ್ಮ್
ಉದಾಹರಣೆ ಒಂದು ರೂಮ್ನಲ್ಲಿ ಹೇಳಿದ್ದೀನಿ ಇವರಿಗೆ, ಒಂದು ರೂಮ್ನಲ್ಲಿ ತೋರಿಸ್ತೀನಿ ಅದನ್ನು ಹೇಳಿದ್ದೀನಿ. ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ದೀನಿ.
ಓಕೆ.
ಅಲ್ಲಿ ಅವ್ರ ಮನೆ ಮಕ್ಕಳಾಗಲಿ, ಮಗ ಆಗಲಿ ಮತ್ತೆ ಮಗಳಾಗಲಿ ಮಲಗಬಾರದು ಅಂತ ಹೇಳಿದ್ದೀನಿ.
ಇದೇ ಮನೆಯಲ್ಲಿ?
ಇದೇ ಮನೆ.
ಇದೇ ಮನೇಲಿ ತೋರಿಸ್ತೀನಿ ನಿಮಗೆ.
ಓಕೆ. ಈಗ ನನ್ಗೆ ಇವಾಗ ಜನರಲ್ ಆಗಿ ಇವಾಗ ಬಂದ್ವಿ, ಇದೊಂದು ಮನೆ ನೋಡ್ತಾ ಇದೀವಿ, ಅವ್ರ ಅನುಭವಗಳು ಕೇಳ್ತಾ ಇದೀವಿ, ಅವ್ರಿಗೆ ಒಳ್ಳೇದಾಗಿದೆ, ಅವ್ರು ತಿಳಿಸ್ತಾ ಇದಾರೆ.
ಎಸ್ ಎಸ್
ತುಂಬಾ ಜನ ಕ್ವಶನ್ ಕೇಳೋದೇನು ಅಂತ ಹೇಳಿದ್ರೆ, ಸೌತ್ ಫೇಸಿಂಗ್ ಸೈಟ್ ಇರತ್ತೆ, ನೀವು ಯಾವ ದಿಕ್ಕಲ್ಲಿ ಯಾವ ಆಂಗಲ್ ಅಲ್ಲಿ ಇಟ್ಟಿದ್ದೀರಾ, ನಮ್ಗದು ಡೆಪ್ತ್ ಆಗಿ ತಿಳಿಸ್ಕೊಡಿ.
ಹ್ಞೂ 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 ಹಾಂ
ಯಾಕಂತ ಹೇಳಿದ್ರೆ ನೀವು ಜನರಲ್ ಆಗಿ ಇವಾಗ ಪೂರ್ವ ದಿಕ್ಕ ಇದು, ಒಂದು ಡೋರ್ ಇಟ್ಟಿರೋದು ಪೂರ್ವಕ್ಕೊಂದು ಮತ್ತೆ ಉತ್ತರಕ್ಕೊಂದು ಇಟ್ಟಿದ್ದೀರಿ.
ಹಾಂ ಪೂರ್ವ ಇದು, ಇದು ಪೂರ್ವ, ಉತ್ತರಕ್ಕೊಂದು, ಉತ್ತರಕ್ಕೊಂದು.
ಇವಾಗ ಅದು ಯಾವ ಆಧಾರದ ಮೇಲೆ ಇಡ್ತೀರಾ ಅಂತ ಹೇಳಿ ಕೇಳ್ತಾರೆ.
ಎಸ್, ಇಲ್ಲಿ ದಕ್ಷಿಣ ದಕ್ಷಿಣ ಇದೆ ನಮಗೆ.
ಹಾ ಹಾ,
ದಕ್ಷಿಣ ಇದ್ದಾಗ ಉದಾಹರಣೆಗೆ ಈಗ ವಾಸ್ತುನಲ್ಲಿ ಏನು ಹೇಳ್ತೀವಿ, ದಕ್ಷಿಣ ಇದ್ದಾಗ ಉತ್ತರ ಮಸ್ಟ್ should ಇರಲೇಬೇಕು ನಮಗೆ.
ದಕ್ಷಿಣ ಇದ್ದಾಗ ಅಂತ ಹೇಳ.
ದಕ್ಷಿಣ ಇದ್ದಾಗ, ದಕ್ಷಿಣ ಕಡೆ ನಾವು ಎಂಟ್ರಿ ಇದ್ದಾಗ, ದಕ್ಷಿಣ ಕಡೆ ನಮಗೆ ಖಾಲಿ ಇದ್ದಾಗ ಎಂಟ್ರಿ ತಗೊಂಡಾಗ ನಾವು ಉತ್ತರ ಖಾಲಿ ಇರಲೇಬೇಕು, ಮಸ್ಟ್ should ಅದು.
ಹಾ ಹಾ ಓಕೆ. ದಕ್ಷಿಣದಿಂದ ಎಂಟ್ರಿ ತಗೊಂಡಾಗ ನೀವು ಉತ್ತರಕ್ಕೊಂದು. ಹ್ಮ್ ಹ್ಮ್
ಈ ಖಾಲಿ ಇರಬೇಕು ಅಂತಂದ್ರೆ ಅವ್ರಿಗೆ ಒಂದು ಸೆಟ್ ಮಾಡ್ಕೊಳಕ್ಕಾಗತ್ತೆ ಈಗ?
ಆಗಲ್ಲ, ಇರೋ ಜಾಗದಲ್ಲೇ.
ಅದಕ್ಕೆ ಇರೋ ಜಾಗದಲ್ಲೇ ನಾವು ಮಾಡ್ಕೋಬೇಕು. ಇಲ್ಲಿ ಏನಾಗುತ್ತಂದ್ರೆ ಒಂದು ಇದಿರುತ್ತೆ ಅಷ್ಟೇ ಅವ್ರಿಗೆ ಮೂಗಿಂದು.
ಗೊತ್ತಾಯ್ತು ಗೊತ್ತಾಯ್ತು.
ಈಗ ಎರಡು ಮುಖ ತೆಗಿಬೇಕಂದ್ರೆ ಇದು ಓಪನ್ ಮಾಡು, ಉಸಿರಾಡ್ದಂಗ
ಒಂದ್ ಮೂಗಿನ ಹೊಳ್ಳೆಯಲ್ಲಿ ಉಸಿರಾಡ್ದಂಗೆ ಆಗ್ತಾ ಇತ್ತದು. ಇವಾಗ ಇನ್ನೊಂದು ಮೂಗಿನ ಹೊಳ್ಳೆನೂ ನೀವು ಅನುವು ಮಾಡ್ಕೊಟ್ಟಿದ್ದೀರಿ.
ಅವಾಗ ಫ್ರೀಯಾಗಿ ಬ್ರೀತಿಂಗ್.
ಸಪೋಸ್ ನಿಮ್ಗೆ ಇವಾಗ ದಕ್ಷಿಣದಲ್ಲಿ ಎಂಟ್ರಿ ಕೊಟ್ರಿ ಈ ಸೈಟಲ್ಲಿ, ಇವಾಗ ಉತ್ತರಕ್ಕೆ ಒಂದು ಎಂಟ್ರೆನ್ಸ್ ಕೊಟ್ಟಿದ್ದೀರಿ, ಓಡಾಡ್ಲಿಕ್ಕೆ ಜಾಗ ಬಿಟ್ಟಿದ್ದೀರಿ, ಒಂದು ವಾಸ್ಕಲ್.
ಎಸ್, ಕೊಟ್ಟಿದ್ದೀವಿ, ಪ್ಲಸ್ ಬಾಲ್ಕನಿ ಕೊಟ್ಟಿದ್ದೀವಿ ನೋಡಿ. ಇಲ್ಲಿ ನೋಡಿ, ಇದು ಮನೆ, ಇದು ಮನೆ, ಇದು ಸೈಟ್ ಇದ್ದಂಗೆ ಅವರಿಗೆ.
ಓಕೆ. ಓ, ಅಲ್ಲಿಗೊಂದು ಎಕ್ಸ್ಟ್ರಾ ಸ್ಪೇಸ್ ಬಿಟ್ಟು ಒಂದು ಬಾಲ್ಕನಿ, ಒಂದು ಪ್ಯಾಸೇಜ್ ತರ ಮಾಡಿದಿರಿ.
3 feet balcony, 2.5 3 feet balcony.
ಹ್ಮ್ ಹ್ಮ್
ಇದು ಸ್ಪೇಸ್ ಇವರಿಗೆ. ಇದು ಯಾಕೆ ಸ್ಪೇಸ್ ಕೊಡ್ತೀವಿ ಅಂತಂದ್ರೆ ಹೆಣ್ಣು ಮಕ್ಕಳ ಆರೋಗ್ಯ ಮತ್ತೆ ಫೈನಾನ್ಷಿಯಲಿ ಪರ್ಫೆಕ್ಟ್ ಇರೋದಕ್ಕೆ ಇದು ಬೇಕು, ಉತ್ತರ ಬೇಕು. ಮಾತೃಸ್ಥಾನ ಯಾವಾಗ ಮುಚ್ತೀವೋ ಆವಾಗ ಮನೇಲಿ ಹೆಣ್ಮಕ್ಳು ಆರೋಗ್ಯ, ಮಾತೃಸ್ಥಾನ, ಹೆಣ್ಣು ಮಕ್ಕಳ ಆರೋಗ್ಯ ಮತ್ತೆ ಫೈನಾನ್ಷಿಯಲಿ.
ಇದು ಮಾತೃಸ್ಥಾನ ಅಂತ.
ಹೀಗೆ ಮನೆ ಹೆಣ್ಮಕ್ಳು ಏನು ಮಾಡ್ತೀವಿ ಅಂತಂದರೆ ನಾವು ಮಾತೃಸ್ಥಾನನ ಒಂದು ಹಣಕಾಸಿಗೆ ಹೋಲಿಸ್ತೀವಿ, ನಾವು ಲಕ್ಷ್ಮಿಗೆ ಹೋಲಿಸ್ತೀವಿ. ಸೊ ಹಾಗಾಗಿ ಅದು ಚೆನ್ನಾಗಿದ್ದರೆ ಮನೆಯಲ್ಲೆಲ್ಲ ಚೆನ್ನಾಗಿರ್ತೀವಿ ಅನ್ನೋ ಒಂದು.
ಸೊ ಸಪೋಸ್ ಇವರು ಉತ್ತರದ ಬಾಗಿಲು ಓಪನ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಮನೆ ಹೆಣ್ಮಕ್ಳಿಗೆ ಸಮಸ್ಯೆ ಆಗತ್ತೆ, ಫೈನಾನ್ಷಿಯಲ್ಲು ಇದು ಆಗತ್ತೆ.
ಸರಿ, ಒಂದು ಇದು ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ ಇದನ್ನೆಲ್ಲ ಬಿಟ್ಬಿಡಿ, ಬಾಲ್ಕನಿ ತೆಗೆದುಬಿಡಿ.
ಹಾ
ಇದನ್ನ 3 ತಿಂಗಳು ಡೆಡ್ ಎಂಡ್ ತೊಗೊಂಬಿಡಿ, 3 ತಿಂಗಳು ಬಿಟ್ಟು ಅವ್ರು ಹೇಳ್ತಾರೆ ಅಷ್ಟೇ.
ಅದೇ ಇದೇ ಡೆಡ್ ಎಂಡ್ ತರ ಮಾಡ್ಕೊಳ್ಳಿ ಅಂತ ಹೇಳಿ ಸಮಸ್ಯೆ ಆಗತ್ತೆ.
ನೆಗೆಟಿವ್ ಮಾತಾಡೋದು ಬೇಡ, ನೀವು ಪಾಸಿಟಿವ್ನೇ ಮಾತಾಡೋದು. ಇದನ್ನೊಂದು ಕ್ಲೋಸ್ ಮಾಡ್ಕೊಂಬಿಟ್ರೆ ಏನಾಗುತ್ತೆ ಅನ್ನೋದು ನಾನು 3-4 ತಿಂಗಳು ಬಿಟ್ಟರೆ ಅವ್ರು ಹೇಳ್ತಾರೆ ನಮಗೆ.
ಈಗ ಸ್ನೇಹಿತರೆ, ನಾವು ತುಂಬಾ ಸಾರಿ ಏನ್ ಹೇಳ್ತೀವಿ, ಮ್ಯಾಕ್ಸಿಮಮ್ ಮನೆ ಕಟ್ಟುವಂಥವ್ರು ಒಂದು ಸೂರ್ಯನ ಬಾಗ್ಲು ಅಂತ ಇಟ್ಕೊಂತಾರೆ, ಇಲ್ಲ ಅಂತ ಹೇಳಿದ್ರೆ ನಂದಿ ಬಾಗ್ಲು ಹೇಳ್ತಾರೆ.
ನಂದಿ ಬಾಗ್, ನಂದಿ ಬಾಗ್ಲು
ಇದಕ್ಕೆ ನಂದಿ ಬಾಗ್ಲು ಅಂತ ಹೇಳ್ತಾರೆ. ಕೆಲವಾರು ಕಡೆ ಇವರು vastu ಮಾಡಿರೋದು, ಇವನ್ ಇವ್ರ ಮನೆಯಲ್ಲಿ ನೋಡಿದೀನಿ, ಎರಡೆರಡು ಎಂಟ್ರಿ ಇಟ್ಕೊಂಡಿದ್ದಾರೆ, ಎರಡೆರಡು ಎಂಟ್ರಿ ಇಟ್ಕೊಂಡಿದ್ದಾರೆ.
ಎರಡು ಬಾಗ್ಲು
ಅದೆಲ್ಲ ಜಾಗಗಳ ಮೇಲೆ ಸೈಟ್ ಯಾವ ಕಡೆ ಫೇಸಿಂಗ್ ಅಲ್ಲಿದೆ, ಸೈಟ್ ಡೈಮೆನ್ಷನ್ ಏನಿದೆ, ಸೈಟ್ ಸೈಜ್ ಹೆಂಗಿದೆ, ಅದು ಹಾಕು ಒಂದೊಂದು ಸೈಜ್ ಸ್ಕ್ವೇರ್ ಆಗಿ ಬರೋದಿಲ್ಲ. ನಾನು ಇವ್ರ ಜೊತೆ ಓಡಾಡೋದ್ರಿಂದ ನಂಗೆ ಸ್ವಲ್ಪ ಅದ್ರ ಮೇಲೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ನಾಲೆಡ್ಜ್ ಅಲ್ಲಿ, ಅದ್ರ ಮೇಲೆಲ್ಲ ಡಿಪೆಂಡ್ ಮಾಡಿ ಅವರು ವಾಸ್ತುಗಳನ್ನ ಚೇಂಜ್ ಮಾಡ್ತಾರೆ. ಆಮೇಲೆ ನಿಮ್ಗೆ ನೋಡೋರ್ಗೆ ನನಗಿನ್ನ ತುಂಬಾ ಬೇರೆ ಬೇರೆ ಕ್ವಶನ್ಗಳು ಬರ್ಬೋದು ತಲೆನಲ್ಲಿ. ನಾನು ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ನಾನು ಅದನ್ನ vastu ಗುರುಗಳನ್ನ ತಗೊಂಡು ನೆಕ್ಸ್ಟ್ ಅಲ್ಲಿ ಆ ನಿಮ್ಮ ಡೌಟ್ಗಳಿಗೆ ಕ್ಲಾರಿಫಿಕೇಶನ್ ಕೊಡುವಂತ ಪ್ರಯತ್ನ ಮಾಡ್ತೀನಿ. ಬನ್ನಿ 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 ಬನ್ನಿ.
ಬರ್ಲಿ, ಅವ್ರಿಗೆ ಕೇಳಿ ತೊಂದರೆ ಏನಿಲ್ಲ.
ಓಕೆ. ಆಮೇಲೆ ಇದೊಂದು ಪೂರ್ವದ ಬಾಗ್ಲ, ಇದು ಅಲ್ಲಿಗೆ ಬಾಗ್ಲು ಸೆಟ್ ರೈಟ್ ಆಯ್ತು.
ಕಪ್ಪೂರುದು. ನೋಡಿ ಈಗ ಉದಾಹರಣೆಗೆ ಇದು ಯಾಕಿಟ್ರಿ ಇದನ್ನ, ಇದು ಬೇಕಾಗಿರ್ಲಿಲ್ಲ.
ಒಂದ್ ನಿಮಿಷ.